ಗಿರ್ಜಾ, ಏ ಗಿರ್ಜಾ, ಬಾಯ್ ಕಡೆ ಹೊರಗ.
ಅಲ್ಲ, ದಗದನ ಮಾಡಕ್ ಬಿಡಂಗಿಲ್ಲ ನನಗ. ಹೊರಗ್ ಕೂತ್ ಯಾಕೆ ಹೊಯ್ಕೊಳತ್ತೀರಿ? ಏನಾಯ್ತು?
ಯಾಕೆ ಹೊಯ್ಕೊಳಕತ್ತೀರಿ? ಅಲ್ಲ, ಯಾಕೆ ಹೊಯ್ಕೊಳಕತ್ತೀರಿ ಅಂತ ಕೇಳಾಕತ್ತೀರಿ. ಈಗ ಅರ್ಜೆಂಟ್ ಹೊಲಕ್ ಹೋಗ್ಬೇಕನ, ಆ ತೋಟದ ಮನೆಗೆ ಇರ್ತಾ 10-15 ದಿನ ಬರಲ್ಲೇ ಊರ್ ಕಡಿ.
ಯಾಕ್ರಿ, ಏನಾತು?
ಏನಾತತ್ ಕೇಳ್ತಲ್ಲ, ಇದು 4 ದಿನ ರೀ ಏಕಟಿ ಕಿರಿಕಿರಿ ಹಚ್ತಾರ. ಬರ್ತಾರ 4 ಮಂದಿ ಕೂಡಿ ಮಕ್ಕಳು, ನಂದ್ ಹರಿರಿ ನಿಂದ್ ಹರಿರಿ, ನಂದ್ ಹರಿರಿ ನಂದ್ ಹರಿರಿ.
ಅಲ್ರಿ, ಏನ್ ಹರಿದು?
ಏನ್ ಹರಿದ್ ಗೊತ್ತಿಲ್ಲ ನಿನಗ? ಪಟ್ಟಿಗೆ ಬರ್ತಾರ ಮಕ್ಕಳು ಪಟ್ಟಿಗೆ.
ಯವ್ವಾ, ಮಂದಿ ಹರಿಲಕ್ ಬರ್ತಾರಂತ ಅಂಜ್ ಓಡ್ ಹೊಂಟ್ರಿ ನೀವು.
ಹೌದ್ ಮತ್ತ
ವರ್ಷಕ್ಕೊಮ್ಮೆ ಬರ್ತಾರ, ಹರಿದ್ ಕಳ್ಸ್ರಲ್ಲ.
ಹುಚ್ಚಿದೆ ಶಾನೆ ಇದೆಯಾ? ಊರೆಲ್ಲ ಬರ್ತಾರ, ಊರ್ ಮಂದಿದೆಲ್ಲ ಹರ್ಕೋತ್ಕೊಂಡ್ರಲ್ಲ ಏನ ಹಾಕ್ ಸಾಕ್ ಮಾಡಿಟ್ರ. ನಾ ತೋಟದ ಮನ್ಯಾಗ ಇರ್ತಾ, ಬಂದ್ ಯಾರ ಯಾರ ಕೇಳಿದ್ರು ಇಲ್ಲ ಅಂತ ಹೇಳು. ಹಾ,
ಆಯ್ತ, ಹೋರ್ ಹೋರ್, ಯಾರ ಕೇಳಿದ್ರ ಅಂದ್ರ ಇಲ್ಲ ಅಂತ ಹೇಳ್ತೀರಿ, ಹೋಗ್ರಿ.
ಮತ್ ತೋಟದ ಮನಿ ಕಡೆ ಕಳಿಸಿ ಇಳಿಸಿ ನೋಡು.
ಮಂದಿ ಬಂದ್ರ ಅಂದ್ರ ನಾಯಕ್ ಹೇಳಕ್ ಹೋಲ್ರಿ, ಅಲ್ಲೇ ತೋಟದ ಮನ್ಯಾಗ ಅದಾರ, ಅಲ್ಲೇ ಹೋಗ್ರ ಅಂತ ಹೇಳ್ತೀನಿ ನೋಡ್ರಿ ನಾ.
ಅಲ್ಲ, ಇವನು ಮತ್ತ ಅದೇ ತಳಲಿಕ್ಕಿ ತೋಟದ ಮನ್ಯಾಗ ಅದಾರ ಅಂತ ಹೇಳ್ಬೇಡ, ಊರಿಗೆ ಹೋಗ್ಯಾರ ಅಂತ ಹೇಳು.
ಆಯ್ತ, ಹೋಗ್ ಹೋಗ್ರಿ.
ಹೆಚ್ಚಿನ ಹೆಂಗ್ಸಿ ಕಂಡು ಬಿಟ್ಟದ ಇದೊಂದು.
ಗೌಡ್ರ ಗೌಡ್ರ ಗೌಡ್ರ
ಯಾರು ಕರ್ಲಿ ಹತ್ತಾರ ಹೊರಗ? ಒಂದ್ ಕೆಲ್ಸನ ಮಾಡಕ್ ಬರಂಗಿಲ್ಲ, ಏನು ಬಿಡಂಗಿಲ್ಲ ನಮಗ. ಯಾರು ಬರ್ರಿ ಒಳಗ, ಬರ್ರಿ ಒಳಗ ಬರ್ರಿ.
ಗೌಡ್ರ ಎಲ್ಲ ರೀ? ಹರಿತೀನಿ ಅಂದಿದ್ದೀರಿ ಅವರು. ಕರಿ ಪಟ್ನೆ ಗೌಡ್ರ ಕರಿ.
ಗೌಡ್ರ ಇಲ್ರಿ, ಇಲ್ಲಿ ಹೊರಗ್ ಹೋಗ್ಯಾರ್ರಿ ಅವ್ರು. ಅಲ್ಲ, ಮಳ್ಯಾಗ ತೋರ್ಸ್ಕೊತ ಬಂದ್ರಿ ಅಲ್ಲ, ಏನ್ ಹೇಳ್ತಿದ್ರು ಗೌಡ್ರು?
ಪಟ್ಟಿ ರೀ ಪಟ್ಟಿ ಹರಿತೀನಿ ಬಾರಪ್ಪ ಚಂಜಾಳಿಗೆ ಅಂದಿರ್ರಿ. ಚಂಜಾಳಿಗೆ ಬರ್ಬೇಕಂದ್ ಮಳೆ ಹತ್ರಿ, ಮಳೆ ತೋರಿಸ್ಕೋತೆ ಬಂದಿ ನೋಡ್ರಿ. ಅದ್ರಾಗ ತಿಂಡಿಲಿ ಒಬ್ಬನೇ ಕುಂದ್ರಸೇನ್ರಿ, ನಿತ್ತು ತಂದೆ ನೀವು ಕುಂದ್ರಸವದೇನ್ರಿ.
ಅಲ್ಲಣ್ಣ, ನಿಂದ್ರಸುದತ್ ಹೇಳ್ತಿ, ಕುಂದ್ರಸುದತ್ ಹೇಳ್ತಿ, ಏನಣ್ಣ ಅದು?
ಇದು ರೀ ಪಟ್ಟಿ ಕೊಡ್ತೀನಿ ಅಂದಿದ್ರಿ, ಅದಕ್ಕೆ ಪಟ್ಟಿ ಇಸ್ಕೊಂಡು ಹೋಗ್ಬೇಕಂತ ಹೇಳಿ ಬಂದಿದ್ದೇನ್ರಿ. ಬುಕ್ಕಾನ್ ತಂದೇನಿ, ನೀವು ಹರಿತಿದ್ರೆ ಹರಿ ಆದ್ರ
ನಾ ಏನ್ ಹರಿಯಂಗಿಲ್ರಿ, ನಮ್ ಗೌಡ್ರ ಹರಿತಾರ.
ಹಿಂಗ್ರೆ ಮತ್ತೆ ಎಲ್ಲಿ ಹೋಗ್ಯಾರಿ ಗೌಡ್ರು?
ಹಾ ರೀ. ಅಯ್ಯ ಗೌಡ್ರ ಇಲ್ಲೇ ತೋಟದ ಬಾಯಿ ಬಂತಲ್ಲ ಅದು ಏನ ಹೊರಗ್ ಹೋಗ್ಯಾರ.
ಹೊರಗ್ರಿ?
ಹಾ ಹಾ, ಹೊರಗ್ ಹೋಗ್ಯಾರ.
ಮತ್ತೆ ಎಟೋತಿಗೆ ಬರ್ತಾರ್ರಿ?
ಅಯ್ಯ ಬರ್ತಿರ್ಬೇಕು ತಗೋ ಅಣ್ಣ, ಜಲ್ದಿನ ಬರ್ತಾರ, ಜಲ್ದಿ ಬಾ ಅಂತ ಹೇಳಿ ನೀ ಬರ್ತಿರ್ಬೇಕಳ.
ಅಂದ್ರ ಕಂಡ್ರಾಪತಿ ಊರೆಲ್ಲ ಕೇಳತ್ತಾರ್ರಿ, ಹರಿ ನಂದು ಹರಿ ನಿಂದ ಹರಿ ಅಂತೇಳಿ ಬರ್ತಾರ್ರಿ ಮಂದಿ.
ಏನ್ರಿ?
ಅದಕ್ಕೆ ಪಟ್ನೆ ನಾನು ಹರ್ಕೊಂಡು ಹೋಗ್ಬೇಕಂತ ಹೇಳಿ ನಾ ಬಂದಿದ್ದೇನೆ. ನಾವು ಒಬ್ಬನೇ ಕುಂದಿರ್ತೀನಿ ರೀ.
ಹೌದ್ರಿ, ಈಗ ಹರಿಯವ್ರಂದ್ರ ನಿಮ್ದ್ರೊಳಗ್ ನೀವ ಅನ್ರಿ ಈಗ?
ಹ್ಞೂ ರೀ.
ಅಯ್ಯೋ ಹೌದಾ?
ಅದ್ರಾಗ ಗೌಡ್ರಿ ಮಕ್ಕಳು ಹರಿತಾರ್ರಿ, ಅದ್ರ ಸಲ ಗೌಡ್ರು ಬಲಿ ಮೊದಲು ಬಂದೇನ್ರ. ಇನ್ನ ನೋಡ್ರಿ ಬುಕ್ಕ ಹಂಗೆ ಅಂದ್ ನೋಡ್ರಿ.
ಹಾ ಹಾ ಹಾ, ಇರ್ಲ ಅಣ್ಣ, ಇರ್ಲಿ.
ಅದಕ್ಕೆ ಗೌಡ್ರು ಬರ್ನ ಹೇಳ್ರಿ ಜರ. ಹಾಂ ರೀ, ನಾನು ಹೆಸರು ಹೇಳ್ರಿ.
ಹಾ ಹಾ, ಹೇಳ್ತೀನಿ ಅಣ್ಣ, ಹೇಳ್ತೀನಿ.
ಅವ ಕನ್ನಡ ನಾಯಾರ ಕನ್ನಡ ಅಪ್ಪಣ್ರಿ.
ಹಾ, ನಿಮ್ ಹೆಸರೇನ?
ಗೌಡ್ರು ಅಂದಿರ್ರಿ, ನೀವು ಯಾವ ಬರ್ತಿ ಬಾ, ನೀನು ಹೊರಗೆ ಕಳಿಸ್ತೀನಿ ಮೊದಲ ತಂದಿದ್ರಿ. ಅದಕ್ಕೆ ಫಸ್ಟ್ ನಾನೇ ಬಂದೇನ್ರಿ.
ಹಾ
ಗೌಡ್ರಿ ಬರ್ನ ಜರ ಹೇಳ್ರಲ್ಲ.
ಆಯ್ತವ ಅಣ್ಣ, ಹೇಳ್ತೀನಿ.
ಹಾಂ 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 ರೀ.
ಕನ್ನಡದಿಂದ ಅಪ್ಪಣ್ಣ ಬಂದಿದ್ದ, ಹರಿಲಕತ್ತೇಳಿ ಬಂದಿದ್ರ ಅವ್ರು, ನೀವ್ ಇರ್ಲಾರ್ಕ ಹೊಳೆ ಹೋಗ್ಯಾರ ಅಂತ ಹೇಳ್ತೀನಿ ತಗೋ ಅಣ್ಣ.
ಹಾಂ ಆತು ಹೇಳ್ರಿ.
ಆಯ್ತಣ್ಣ.
ಬರ್ನ್ರೆ ಚಾಗಿ ಏನು ಬೇಡ್ರಿ, ಬೇಡ್ರಿ ಬೇಡ್ರಿ.
ಹಾ, ಹೋಯ್ ಬಾ ಅಣ್ಣ. ಚಾ ಕುಡಕತ್ತಿ ಬಾ ಅಣ್ಣ. ಅಣ್ಣ ಬಾ ಅಣ್ಣ, ಹಾಲದಾವ, ಎಮ್ಮಿ ಹಾಲದಾವ, ಬಾ ಮಾಡಿ ಹಾಕ್ತೀನಿ.
ಇಲ್ಲ ಇಲ್ಲ, ಎಣ್ಣೆ ಹಾಲು ಬ್ಯಾಡ್ರಿ, ನನಗೆ ಅಲರ್ಜಿ ಅದ್ರಿ.
ಹೌದಾ ಅಣ್ಣ?
ಹ್ಞೂ ರೀ, ನಾನು ನಡೀತೇನೆ ರೀ.
ಹಾ ಆಯ್ತ ಆಯ್ತ ಅಣ್ಣ, ಹೋಗಿ ಬಾ.
ಗೌಡ್ರು ಬರ್ರಿ ಹೇಳ್ರಿ, ಚಾ ಮಾಡ್ಬೇಡ್ರಿ ನೀವು, ಚಾ ಹೊಟ್ಟೆ ಮಾಡ್ಲಕ್ ಹೋಗ್ಬೇಡ್ರಿ. ನಾ ಬರ್ತೀನಿ ಅಂತ ಹೇಳ್ರಿ ಗೌಡ್ರಿಗೆ, ಹೇಳ್ರಿ ನೀವು ಇಟ್ಟೇ ಹೇಳ್ರಿ ನೀವು ಬರೇ. ಹಾಂ ರೀ, ಬರ್ರಿ.
ಇವೇನಕ್ ಬಂದಾನ ಇವ? ಪಟ್ಟಿ ಬೇಡಕ್ ಬಂದಾನ ಏನ್ ಹಿಂಗ ಮಾರಿ ತಿವ್ಯಾಕ ಬಂದಾನ? ಹೋಗ್ಯಪ್ಪ ಹೋಗ್, ಮೈ ಮ್ಯಾಗ ಬರ್ತಾನಲ್ಲ ಇವ ಪಟ್ಟಿ ಬೇಡಕತ್ತೇಳಿ. ಆಯ್ತಣ್ಣ ನಾ ಹೋಗ್, ಗೌಡ್ರ ಬಂದಿಂದ ಹೇಳ್ತೀನಿ. ಯವ್ವ ನನ್ನ ಕರ್ಮ, ಎಂತೆಂತವ್ರು ಬರ್ತಾರ ಯವ್ವ ಹರಿಲಾಕ.
ನೋಡು ಮಗ, ಗೌಡ್ರಿಗೆ ಫೋನ್ ಹಚ್ಚಿ ಕಿಸಿಂದ ಹೋಗಿ ಕಿಸಿಂದ ಗೌಡ್ರ ಕಡೆದ ಹರ್ಕೊಂಡ್ ಬಂದ. ನಾವ್ ಈಗ ಬೆಳಕಾರ ನಮಗ, ನಾವ್ ಈಗ ಹೊಂಟೀವಿ.
ಏ ಏನು ಹೊಂಟ್ರಿ?
ಹರರೇನ್ಪಾ ಗೌಡ್ರು?
ನಾ ಹೋದ್ನಂದ್ರೆ ಎಲ್ಲಿಲ್ಲ ತಾರ, ಎಲ್ಲಾರು ಮೊದಲು ನಂದೇ ಹಿರಿತಾರ.
ಹಾ ಹಾ, ದೊಡ್ಡ ಅಲ್ಲ, ದೊಡ್ಡ ಭಾರಿ ಮಗ, ಎಲ್ಲಾರು ನೊಂದೇ ಇರ್ತಾರ.
ನೀವು ಏನು ಹೊಂಟ್ರಿ ಯಾಕೆ ಲೇಟ?
ಹೆಂಗ ಎದಿ ಸೆಟ್ಟಿ ಹೇಳ್ತಾನ ನೋಡ್ ಮಗ.
ಈಗ ನಾವು ಹರ್ಕೊಂಡ್ ಬರಾಕೆ ಹೊಂಟಿದೇವ್.
ಹೊಂಟೇವಿ.
ಹೋರಿ ಹೋರಿ
ಓಕೆ ಓಯ್, ಅದ್ಯಾಕ ನೀ ತಿಂಡಿಲಿ ಹೇಳ್ತಿ ನಮಗ? ಮಗನ ನೀ ಏನ್ ಮಾಡ್ತಿ ನೋಡು, ನಿಮ್ಮದ್ 4 ಪಟ್ಟು ನಾವ್ ಮಾಡಾಕತ್ತೀವಿ. 4 ಲಕ್ಷ ರೂಪಾಯಿ ಕೊಟ್ಟು ಡಿಜೆ ತಂದೇವಿ, ಏನ್ ಹರ್ಕೊಳವ ನೀ ಏನು ಹೇಳ ಅಲ್ಲೇ.
ದುನಿಯಾದ ಮಾಡಿ ಹೋಗು.
ನಮ್ದು ಏನ್ ನಮ್ ಗಣಪತಿದ್ ಹೇಳ, ಹೆಂಗ್ ಮಾಡಾಕತ್ತೀವಿ?
4 ಲಕ್ಷ ಎಲ್ಲ 5 ಲಕ್ಷ ಹೋಲಿ.
ಹಾ, ತಿಂಡಿಲೆ ತಿಂಡಿಲೆ ಕುಡ್ಸೋರು ಅಂದ್ರ ಕುಡ್ಸೋರು, ನಾವು ಅದಕ್ಕೆ ಹರ್ಕೋತ ಅಡ್ಡಾಡಕತ್ತೀವಿ ಪಟ್ಟಿ.
ನಿನಕಿಂತ ತಿಂಡಿಲ ಡಿಜೆ ತರ್ಸೋದಂದ್ರೆ ತರಿಸ್ತೇವೆ ಇವತ್ತು. ಹಾ, ಬರೇ ಡಿಜೆಗೆ 5 ಲಕ್ಷ.
5 ಲಕ್ಷ ವಿಚಾರ ಮಾಡ್ಕೋ ಪೈಲ.
ಹೋರಿ ಮಕ್ಕಳೇ, ಒಂದು ವಡಾಪಾವದಾಗ 9 ಮಂದಿ ತಿನ್ನೋ ಮಕ್ಕಳು ನೀವು. ನಾನು ಜೋಡಿ ಜೊತೆ ಕರ್ತೀರನ?
ಒಂದ್ ವಡಪಾದ 9 ಮಂದಿ ತಿಂದೆ 5 ಲಕ್ಷ ಗೋಡೆ ಮಾಡಿ, ಅದು ನಿನಗೇನ್ ಗೊತ್ತದ? ಹೋಗು ಹೋಗು, ಎಷ್ಟ್ ಹಾರಾಡ್ತಾನ ಲೇವ. ಏನು ಅಲ್ಲಿ ಅವನು ಫೋನ್ ಹಚ್ಚಾನ ಇದ್ರ ಕೊಡ್ತೀನಿ ಬಾ, ಹರಿತೀನಿ ಅಂತಂದಾನ. ನೀಟ್ ಯಾಕೆ ಮಾಡ್ತ ಲೇಟ್ ಮಾಡ್ತೀವಲ್ಲೇ?
ಲೇಟ್ ಆಯ್ತು ಬಾಪ, ಏನ್ ಮಾಡ್ತಿದ್ದೆ ಸ್ವಲ್ಪ.
ಹಾ, ಬರೀ ಸ್ವಲ್ಪ ಸ್ವಲ್ಪ ಅನ್ಕೋತ ಪಿಗ ಜೋಡಿ ಫೋನ ಮಾತಾಡ್ಕೋತ ನಿತ್ತಿ ಕಾಣ್ತದ. ಇಲ್ಲಿ ಪಟ್ಟಿ ಹರಿಯಾಕ ಬರೋರು ಯಾರ್ದಾರ?
ನಾನೇನು ಒಂದ ಎರಡ
ಎಲ್ಲಾರಿಗೂ ಫೋನ್ ಹಚ್ಚಿನಿ, ಒಬ್ರು ನನ್ನ ಮಕ್ಳು ಮಳಿ ಅದ ಮಳಿ ಅದ ತಿಳ್ಕೊಳಕತ್ತಾರ. ಗೌಡ್ರಿಗಾರ ಫೋನ್ ಹಚ್ಚಿ ಹೇಳೇವಿ, ಪಟ್ಟಿ ಹರಿತೀನಿ ಬಾ ಅಂತ ಹೇಳ್ಯಾರ.
ನೀ ಅದು ಇದು ಪಟ್ಟಿ ಮಾಡ, ಇದು ತಲೆ ಛತ್ರಿ ಮಾಡ್ಕೊಂಡಿರ, ನೀ ಏನ್ ಮಾಡ್ಲಿಕತ್ತಿ ಇದು?
ಏ ವರ್ಷದ ರೊಕ್ಕ ಹತ್ತವ್ರಲ್ಲೇ ಬಾ, ಗೌಡ್ರ ಮನಿಗೆ ಗೊತ್ತ ಸನಿ, ಬಾ ಬಾ,
ಮತ್ತೆ ಹೊಸ ಮೊದ್ಲೇ ಪಟ್ಟಿ ಎದ್ದಿಲ್ಲ, ಹೊಸ ತರ್ಲಿಕ್ಕೆ ರೊಕ್ಕಿಲ್ಲ.
ಇರ್ಲಾಕ್ ಬಾರುಲೇ. ಗೌಡ್ರು ಮನಸ್ಸು ಮಾಡಿದ್ರೆ 2-2 ಲಕ್ಷ ರೂಪಾಯಿ ಕೊಡ್ತಾರ. ಸುಮ್ಮ ಬಾ, ಎಲ್ಲ ಮಾತಾಡ್ತೀನಿ.
ಕೊಡ್ತಾರ ಕೊಡ್ತಾರ ನಡಿ ನಿನಗೆ. ಪಟ್ಟಿ ಹತ್ತಾರ ಮಕ್ಳು ಪಟ್ಟಿ ಒಂದ್ ವಡಪದಾಗ 9 ಮಂದಿ ತಿನ್ನಿಸ್ತೀರಿ. ಯಾರು ಬೆನ್ ಹತ್ಬೇಕು ನಿಮ್ ಸಂಗಟ?
ನಿಮ್ಮ ಮಾಯ ಸಮ್ ಕೊಡಲೇ, ನಿಮ್ಮ ಮಾಯ ಏನ್ ಹೇಳ್ಯಾರ ಹಿರಿಯರ, ಎಲ್ಲರಿಗೂ ಹರಿದಂತ ತಿನ್ನತ್ತ ಹೇಳ್ಯಾರ. ಅಂದಂಗ ಅಪ್ಪ್ಯ ಬಂದಿದ್ದ ಕನ್ನಡ ಅಪ್ಪ್ಯ, ಅವ ಎಷ್ಟ್ ಹರ್ಕೊಂಡೋದ್ ಯಾರ್ಕೊಂಡು ಹಿಂಗ ಕಾಳಾಗಿರ್ಲಿ ನಮಗ. ನೋನು ಮಗ ಒಬ್ಬನೇ ಬಂದು ಒಬ್ಬನೇ ಗಣಪತಿ ಕುಡಿಸಿ ಒಬ್ಬನೇ ಪಟ್ಟಿ ಅತ್ತ ನೋನು.
ಇಟ್ಟುದ್ದ ಹರ್ಕೊಂಡು ಹೋತಾನ ಬಂದು ನಿಮ್ಮಂಗೇನು.
ನಡಿ ನಡಿ ಗೌಡ್ರ, ಗೌಡ್ರ ನೇರೇ ಹೋದ್ರು ಅಲ್ಲಿ.
ಏನ್ ಗೌಡಗ್ ಹೋದ್ರಲಿ, ಏನ್ ಗೌಡ್ ತೆಗಿ ಹೋದ್ರಲಿ?
ಏ ನೀನ್ ಅವನ ಕಾಲ್ ಮರಲಿ ಬಡಿಸೇತಿನ ಗೌಡಗ್ ಹೋದ್ರು.
ಗೌಡಿಗೆ ಹೋದ್ರಲಿ.
ಹಾ
ಮೊದಲ ಗೌಡಗ್ ಒದರ್ತ, ಗೌಡ ಹೋಗ್ ಕೊಟ್ಟ ಚಲೋ, ಇಲ್ಲಾಂದ್ರ ಗೌಡ್ ತೆಗಿ ಹೋದ್ರ ಅವನ.
ಹಾ ಹಾ ಆಯ್ತಾಯ್ತು ನೋಡಮ್ ಬಿಡಿ.
ಗೌಡ್ರ ಗೌಡ್ರ ಒದರ್ಲೆ ಬೇಡ ಗೌಡ್ತಿಗಿ.
ಒದ್ರು ಒದ್ರು
ಗೌಡ್ರ ಗೌಡ್ರ ಓ ಗೌಡ್ತಾರ
ಹಿಂಗ್ಯಾಕ್ ಒದ್ರತ್ತಾರ?
ಗೌಡ್ತಾರ, ಏನು ಕಾಣವಲ್ರ ಯಾರು ಒಬ್ರು ಹೊರಗೆ.
ಹಿಂಗ ಗೌಡ್ತಾರ ತೊದ್ರ ಬರ್ತಾರೇನ?
ಹಾ
ಗೌಡ್ತಾರ ಹಿಂಗವ್ರ ಹೋದ್ರ.
ನೀನೇ ಹೋದ್ರು ಇನ್ನ.
ಓ ಗೌಡ್ರ ಗೌಡ್ರ
ಈ ಮಗನಿಗೆ ಒಟ್ಟ ಹೆಣ್ಮಕ್ಳಿಗೆ ಒದ್ರದಾಗಲ್ಲ ನೋಡು, ನಾ ಹೋದ್ರ ಸರಿ ಹಂಗ. ಗೌಡ್ತಾರ ಓ ಗೌಡ್ತಾರ ಬರ್ರಿ ಹೊರಗ.
ಯವ್ವ ಸಾಕಾಗೈತ್ ನೋಡು. ಮುಂಜಾನೆ ಬಿಸಿ ರೊಟ್ಟಿ ಮಾಡಿದ್ದೆಲ್ಲ ಬೇಡ್ಕೊಳ್ಳೋರ್ಗೆ ಕೊಡೋದಾಗೈತ್ ನನಗರ. ಸಾಕಾಗೈತ್ ನೋಡು. ಎಲ್ಲಿದ್ರಪ್ಪ? ಯವ್ವ ಮತ್ತ್ಯಾರ ಯವ್ವ ಇಬ್ರು ಬಂದಾರಲ್ಲ.
ನೋಡ್ ಮಗನ, ಗೌಡ್ತಾರ ಗೌಡ್ತಾರ ಅತ್ತಿದ್ದಿ, ಬೇಡ್ಕೊಳ್ಳೋರ್ ಮಾಡ್ಯಾರ. ಏನ್ ಹೇಳ್ತೇಳ ಅವ್ರಿಗೆ?
ತುಂಬ್ಕೊಂಡ್ರಲ್ಲ ನಿನಗೆ ಹೆಣ್ಮಕ್ಳಿಗೆ ಒದ್ರದಾಗಲ್ಲ ಎಟ್ಟಾರ ಮಾತಾಡ್ತಾರ.
ಗೌಡ್ತಾರ ಗೌಡ್ರೆಲ್ಲ ಅದಾರಿ, ನಮ್ದಿಟ್ ಹರಿದತ್ರಿ.
ಹ್ಞೂ ಹ್ಞೂ ರೀ ಗೌಡ್ತಾರ, ನಮ್ದಿಟ್ಟು ಹರಿಯೋದಿತ್ರಿ.
ಯವ್ವ ಏಸ್ ಮಂದಿದಾರ ಹಿಡ್ದಾರ ಯವ್ವ. ಈ ಸಾರಿ ಇವ್ರು ಹರಿದು ಒಲ್ಲೆ ಯವ್ವ, ತೆಗಿ ಇದನ್ನ ಸುದ್ದಿ. ಎಲ್ಲಾರು ಬರ್ತಾರ ಬರೀ ಹರಿ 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 ಅನ್ನಕತ್ತಾರ. ಮುಂಜಾನೆ ಅವ ಬಂದಿದ್ದ ಹರಿ ಅಂತೇಳಿ, ಈಗ ಇವ್ರಿಬ್ರು ಬಂದ್ರಲ್ಲ ಹರಿ ಹರಿ ಅಂತೇಳಿ.
ಗೌಡ್ತಾರ ಏನ್ ವಿಚಾರ ಮಾಡ್ಲತ್ತೀರಿ? ಗೌಡ್ರ ಇಲ್ಲ ನೀವು ಹರೀರಿ.
ತಮ್ಗಳ ಹರಿಯೋದು ಕಿತ್ತೋದು ನನ್ನ ಬಲಿ ಏನಿಲ್ಲ, ಎಲ್ಲ ನಮ್ ಗೌಡ್ರ ಮಾಡ್ತಾರ. ನಂದ್ ಏನಿದ್ರು ಬರೇ ಬಡಿಯೋದೈತಿ ತಿನ್ಸೋದೈತಿ, ಅದು ಒಂದ ಕೆಲಸ ಐತಿ ನಂದು. ಹರಿಯೋದು ಕಿತ್ತೋದು ಏನು ಇಲ್ಲ ನನ್ನ ಬಲಿ. ಬೇಕಾದ್ರೆ ಬಿಸಿ ಬಿಸಿ ರೊಟ್ಟಿ ಮಾಡೀನಿ, ಒಂದ್ ರೊಟ್ಟಿ ಕೊಡ್ತೀನಿ, ತಿಂದು ಹೊರಗ್ ಹೋಗ್ರಿ.
ಏ ಶಂಕ್ರ, ಎಲ್ಲಿ
ಹಾ ರೀ
ಎಲ್ಲಿ ಹೊಂಟಿ ಹಿಂಗ್ ಬುಕ್ಕ ಕೈ ಹಿಡ್ಕೊಂಡ?
ಸಾವ್ಕಾರ, ಹರ್ಲಿಕ್ಕೆ ಹೋಗಿದಲ್ರಿ ಗೌಡ್ರ ಬಲ್ಲಕ.
ಹರದಾನ ಗೌಡ
ಅಲ್ಲೇನ ಹರಿತಾನ್ರಿ ಗೌಡ್ರ. ಹೋದ್ರ ಗೌಡ್ ಮನೆಗೆ ಇಲ್ರಿ. ಹೋಗತಕ ಗೌಡ್ತಾರ ಇದ್ದರ್ರಿ ಗೌಡ್ರ. ನಾ ಏನ್ ಹೇಳಿ, ನಾಯಿ ಚೂ ಬಿಟ್ಟಿರಿ, ನಾಯಿ ಓಡಿ ಬಂದ್ಬಿಟ್ಟೇವ್ರಿ.
ಹೋಗೋತನ ಗೌಡ್ತಿದ್ದಳ ಮನ್ಯಾಗ. ನನಗ್ ಕೇಳ್ದಳೇನ?
ಏನಂದ್ರಿ?
ನನಗ್ ಕೇಳ್ದಳು?
ಏನಂದ್ರಿ?
ಏ ಕಿವುಡಾಗೇನು ಒಲೆ, ನನಗ್ ಕೇಳ್ದಳೇನ?
ನಾನ್ ಅದೇನ್ ಕೇಳಿಲ್ರಿ.
ಏನು ಶಂಕ್ರೆ, ಊರಾಗ ಅರ್ಧಂಬರ್ಧ ಸಾವ್ಕಾರ ಅಂದ್ರೆ ಏನ್ ತಿಳಿದೀನಿ? ಗಂಡ ಸತ್ತೋರ್ ಗಂಡ ಬಿಟ್ಟೋರ್ ಎಷ್ಟ್ ಮಂದಿ ಜಾಗ ಇಲ್ಲತಿ ನನ್ನ ಕೈಯಾಗ. ನೀ ಎಂದ ಅಲ್ಲಿ ಹೋಗಿ ನೋಡ, ಅವ್ನ ಕರ್ಕೊಂಡ್ ಪಟ್ಟಿ ಹರಿಲ್ಯಾಕ. ಆ ಗೌಡ ಹರಿದಿಲ್ಲ ತಿಳ್ಕೊನಿ, ನಾವ್ ಆದ್ರ ಹರಿತಾ ನಡಿಯವ, ವಿಚಾರ ಮಾಡಕ್ ಹೋಗ್ಬೇಡ ನೀ.
ಏನ್ ಹೋತಿರಿ ಗೌಡ್ರ, ಏನ್ ಹೋತಿರಿ? ಹೋಗತಕ ಮನೆಗೆ ಇಲ್ಲ, ಹರಿಯೋದೆಲ್ಲಿ ಕೆಟ್ಟದೆಲ್ರಿ
ಅವನ ಸಂಬಂಧ ಇಲ್ಲ ನನಗ, ಆಕಿ ಇದ್ರ ಸಾಕ್ ನಡೀನಿ. ಹ್ಯಾಂಗ ಹರಿಯಲ್ ನೋಡ್ತೀನಿ ನಾ ಬಾ.
ಗೌಡ್ರ? ನಾನು ಬರ್ತಿದ್ ಕರೆ ಗಾಡಿ ತಂದಿಲ್ಲಲ್ರಿ.
ಗಾಡಿ ಏನ್ ತರ್ತೀವ, ಮನೆ ಮಳೆಗಾಲದಾಗ ಜಾರ್ಕೊಂಡ್ ಬಿದ್ದಿನಿ ಗೊತ್ತದಿಲ್ಲ ನಿನಗ?
ಹೆಂಗ್ರಿ?
ಹಾ, ಸ್ವಲ್ಪ ಹೆಚ್ಚಿಗೆ ಆಗಿತ್ತು ಒಂದಿಟ್ಟ.
ಹಾ ಹಾ
ದಾಟಿ ಹೋಗೋಣ ರೋಡ್ ಇದು.
ನೋಡ್ರಲ್ಲ ಆಡಿ ಬರ್ತಾ.
ಸ್ವಲ್ಪ ಆಡ್ರೆ ಬೀಳಿಲಿ. ಓಡೋಣ ಓಡ. ಏನ್ ಅಂದ ಸರ್ ಇಲ್ಲೇ ರೋಡ್ ಮೇಲೆ ಮಂದಿ.
ಏನ್ ಪುಕ್ಕಿದ್ರಿ ಗೌಡ್ರ? ಏನ ಹಬ್ಬ ಮುಂದಿರ್ಲಿಕ್ಕ ಗುಬ್ಬಿ ಏನ ಮಾಡ್ಕೋತಿತ್ತತ್ರಿ, ಹಂಗ ಮಾಡಿಟ್ರಲ್ಲ ನನಗ.
ನಿನಗೆ ಹೇಳೈತೇನ್ ಗುಬ್ಬಿ ಬಂದದು?
ಯಾವದ್ರಿ
ಇಲ್ಲ ನೀನು ಏನೇನ್ರ ಮಾತಾಡ್ತಲ್ಲ ಸಣ್ಣ ಬಾಯಿಲಿ ದೊಡ್ಡ ದೊಡ್ಡ. ಏನ್ ಮನುಷ್ಯ ಬಾದದೀವ್ ನೀ? ಕರಿ ಕರಿ ಹೊರಗ್ ಕರಿ, ನಾ ಒಳಗ್ ಬರಲ್ಲಪ್ಪ ಹೊಟ್ಟೆ.
ಸೌಕರ? ಅಲ್ಲೇ ರೋಡ್ ಮ್ಯಾಗ ಅಟ್ಟ ಅಂದಿದ್ರಿ, ಇಲ್ಲಿ ಹ್ಯಾಂಗ್ ಕೇಳ್ತೀರಿ? ಹರಿಯಾದ ಗೌಡಿ ತೊಬ್ಬಕಿನ ಹೇಳ್ರಿ ಮನ್ಯಾಗ.
ಏ ಇರ್ಲಿಪ್ಪ, ನಾ ಒಳಗ್ ಮನ್ಯಾಗ ಬರಲ್ಲ.
ಹಾ ರೀ,
ಏನಿದ್ರ ಆಕಿನ ಹೊರಗೆ ಕರೆಸಿ ಯಾವಾರ ಮಾಡ್ಬಿಡೋಣತ್ತ.
ನಿಮ್ಮ ಕೈಲಿ ನೀಗಲ್ಲ ಗೊತ್ತೈತೆ ಹೇಳ್ರಿ. ಕುಂಡ್ರಿ ಅಲ್ಲಿ, ನಾ ಕರಿತಾ.
ಏನೇನ್ ಮಾತಾಡತ್ತೀವೋ, ಏನ್ ಕಿಮ್ಮತ್ ಕಳಿಬೇಕೈತಿ ತಂದ ಕರ್ಕೊಂಡ್.
ಕುಂಡ್ರಿ ಸೌಕರ, ಕುಂಡ್ರಿ.
ಎಲ್ಲಿ ಇಲ್ಲಿ ಕುಂದ್ರಲ್ಲ, ಇಲ್ಲಿ ಇಲ್ಲಿ
ಎಲ್ರಿ ಇಲ್ಲಿ ಕುಂಡ್ರಿ, ಇಲ್ಲಿ ಕಡಿ.
ಏನಪ್ಪ
ಗೊತ್ತದ ಈ ಮಗ ಅರ್ಧಂಬರ್ಧ ಸಾವ್ಕಾರ ಅನ್ನೋದು. ಗೌಡ್ತಾರ ಗೌಡ್ತಾರ
ಯಾರು ಮತ್ತೆ ಬಂದ್ರಲ್ಲ? ಐತಮ್ಮ, ನೀ ಆಗಳ ಯಾರು ಬಂದಿದ್ದಿಲ್ಲ?
ಆಗಳ ಬೇರೆ ಇದ್ರಿ ಗೌಡ್ತಾರ, ಈ ಸಾರಿ ಅರ್ಧಂಬರ್ಧ ಸಾವ್ಕಾರ ಬಂದನ್ರಿ ಇಲ್ಲಿ.
ಅಯ್ಯ ನಾವಲ್ಲೇ ಅರ್ಧಂಬರ್ಧ ಸಾವ್ಕಾರ ಅವೆಂತ ಮತ್ತಮ್ಮ? ನಡಿ, ಅವ ಯಾವದನೋ ಬಾಡೆ ಅರ್ಧಂಬರ್ಧ ಸಾವ್ಕಾರ ಅಂತ.
ಕಿಲ್ಲೇ ಕೂತಾರ ಬರ್ರಿ
ಅರ್ಧಂಬರ್ಧ ಸಾವ್ಕಾರ ಇವ.
ಸಾವ್ಕಾರ. ಕರ್ದಿನ್ ನೋಡ್ರಿ.
ಕರಿಲ್ಯಾಕ ಹೋಗಿ ಒತ್ತಾಟಿ ಹರ್ಕೊಂಡ್ ಬರ್ಬೇಕಿಲ್ಲ.
ನೀವು ಹೊರಗ ಕರಿ ಅಂದಿರಿ, ಕರ್ದಿನ್ರಿ. ನಾ ಹರ್ಕೊಳ್ಳೋದು ಪಿರ್ಕೊಳ್ಳೋದು ನಿಮ್ಮ ಕೆಲಸ ರೀ. ಅದು
ಅಲ್ಲ ಮಗನ, ಅವ್ನ ಜೋಡಿ ಕೂಡ ನನಗೂ ಹಂಗೆ ಮಾತಾಡತ್ತೇನಿ. ಎಲ್ಲಿದಾರ ಅವ್ರು?
ಇಲ್ಲೇ ಅದಾರ ನೋಡ್ರಿ.
ಏ ಏನ್ ಮಾತಾಡ್ಬೇಕಲಿ, ಏನ್ ಗೊತ್ತೇ ಆಗತ್ತಿಲ್ಲ ನನಗ.
ಏನು ಮಾತಾಡ್ತೀರಿ ನನಗೆ ಗೊತ್ತಿಲ್ರಿ, ಒಟ್ಟು ಮಾತಾಡ್ಬೇಕೇ ನೀವು ಇಲ್ಲಿಗೆ.
ಕರಿಬೇಕ ಒಟ್ಟ?
ಒಟ್ಟು ಹರ್ಕೊಳ್ಳೋದ್ರಿ, ಹೋಗ್ಬಿಡೋದ್ರಿ.
ಆಯ್ತಾ.
ಅಯ್ಯ ಸಾವ್ಕಾರ, ನೀವದ್ರಿ ಅರ್ಧಂಬರ್ಧ ಸಾವ್ಕಾರ? ನನಗೇನ್ ಹತ್ಲಿಲ್ಲ ಬಿಡ್ರಿ.
ನನ್ನ ಹೆಂಗ್ ಹತ್ತದ? ನನ್ನ ಮೊದಲೇ ಅರ್ಧ ಮರ್ಧ ಗೊತ್ತೈತಿಲ್ಲ ನಿಮಗ. ಅದು ಏನ್ ನಮ್ಮ ಹುಡುಗರು ಬಂದಾವ, ಅದಕ್ಕೆ ಯಾವ ಬಗೆಹರಿಸಿ ಕಳ್ಸ್ರಿ. ಎಲ್ಲಿಗ ನಮ್ಮ ಗೌಡ?
ಅಯ್ಯ ಸಾವ್ಕಾರ, ನೀವು ಬಂದ್ರೇನ್ರಿ? ಐತಮ್ಮ, ನಿನ್ಗ ಆಗಾಣ ಬಗೆಹರಿಸ ಕೊಟ್ಟಿಲ್ಲ ನಾನು.
ಏ ನಾ ಇದ್ರಾಗ ಬಾಗಿಲ್ರಿ, ಸಾವ್ಕಾರ ಕರ್ಕೊಂಡ್ ಬಂದಾರಿ.
ಏ ಅವಂದಿಲ್ವಾ, ನಂದೈತಿ ಇದು. ನಂದ ನಂದ ನಂದ್ ಹರಿದ್ ಕಳ್ಸ ನಂದ. ನೋಡುವ ಗೌಡ ಇದ್ರ ಕರಿ, ಸ್ವಲ್ಪ ಕೈ ಮುಚ್ಚಿ ಕೊಟ್ ಕಳ್ಸ. ಸುಮ್ನೆ ಇಲ್ಲದ ಮಾತಾಡ್ಕೊತ ಕುಂದ್ರಾಕ್ ಹೋಗ್ಬೇಡ. ಯಾರ ಗೊತ್ತೈತಿಲ್ಲ ನಿಮಗ. ನೋಡುವ ಗೌಡ ಇದ್ರ ಹೊರಗ್ ಕರಿ, ಏನ್ ಕೊಟ್ಟಾಟ ತೊಗೊಂಡ್ ಹೋಗ್ತೀನಿ. ಇಲ್ಲಿಕಂದ್ರ ನೀರೇ ಕೈ ಮುಚ್ಚಿ ಒಂದ್ ಸ್ವಲ್ಪ ಏನ್ರ ಕೊಡು.
ಅವ್ವ ಕೈ ಮುಚ್ಚಿ ಏನು ಕೊಡ್ತಾರಪ್ಪ? ಕೊಡ್ರಿ ಕೊಡ್ರಿ, ಪಟ್ನೆ ಕೊಡ್ರಿ, ಏನು ಕೊಡ್ತೀರಿ ಕೊಡ್ರಿ.
ಅಯ್ಯ ಸಾವ್ಕಾರ, ನನಗೇನ ಕೊಡಾಕ ನನ್ ಬಲ್ಲಿ ಅಂತೂ ಏನೂ ಇಲ್ಲ. ಇಟ್ಟು ಗಣಪತಿ ಕುಂದರ್ಸ್ತಾರ ಅನ್ನೋದು ನಮಗೂ ಗೊತ್ತಿಲ್ಲ. ಬೇಕಾದ್ರ ತೋಟದ ಮನ್ಯಾಗ ಅದಾರ ಗೌಡ್ರು, ನೀವ್ ಅಲ್ಲೇ ಹೋಗಿ ಇಸ್ಕೋರಿ.
ಶಂಕ್ರ, ನನಗ ಅಂಜಿ ಮಗ ಹೋಗಿ ತೋಟದ ಮನ್ಯಾಗ ಕೂತಾನ ನೋಡ್ಲಿ ಅಲ್ಲಿ.
ಅಲ್ಲೇ ನಂದು ಕುಂದಿರ್ತಾರೆ, ನಿಮ್ದು ತಿಳ್ದಂಗೆ ಐತಿ ನಡ್ರಿ.
ಇಳ್ದಂಗ ಆಯ್ತಾ?
ಹಾಂ ರೀ,
ಈಗ ಎಲ್ಲ ತೋಟದ ಮನೆಗೆ ಹೋಗ್ಲಿವಾ ಅಲ್ಲಿ?
ಹಾ ಅಲ್ಲೇ ಅದಾರ ನೋಡ್ರಿ, ಆ ಕಡೆ ಹೋಗ್ರಿ.
ನೀವು ತೋಟದ ಮನೆಗೆ ಹೋದಂಗೂ ಆಯ್ತು ಬರ್ರಿ.
ನೋಡ್ ಮಕ್ಳು ಹೆಂಗ್ ಹೋಗ್ತಾರ, ಏಸ್ ಮಂದಿ ಬಂದ್ ಹೋಗ್ಯಾರ ಯಾರಿಕುನ. ಈಕಿ ಏನೇನ್ ಹೇಳಳು, ಏನೇನ್ ಸುದ್ದಿ.